ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಕೂಡ Ask Me Something ಆತ್ಮೀಯ ಹೃದಯಗಳಿಗೆ ಪ್ರೀತಿಯ ಮಾತುಗಳು ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂಥ ಸ್ವಾಗತ, ಸುಸ್ವಾಗತ. ಇಂದಿನ ಕಾರ್ಯಕ್ರಮದ ಪ್ರಶ್ನೆಯನ್ನು ಯಾರು ಎಲ್ಲಿಂದ ಮೆಸೇಜ್ ಅಥವಾ ಮೇಲ್ ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ. ಇವತ್ತು ಹುಬ್ಬಳ್ಳಿಯಿಂದ ಸೋಮಶೇಖರ್ ಅವರು ವಾಟ್ಸಪ್ ಮೆಸೇಜ್ ಮಾಡಿದ್ದಾರೆ. ಸರ್ ನಮಸ್ಕಾರ, ನಾನು ಹುಬ್ಬಳ್ಳಿಯಿಂದ, ನಾನು ಟ್ರಕ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಚೆನ್ನಾಗಿ ಕೆಲಸ ಮಾಡ್ತೀನಿ, ಅನುಕೂಲಕ್ಕಾಗುವಷ್ಟು ಸಂಪಾದಿಸ್ತೀನಿ. ತಂದೆ ತಾಯಿ, ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ. ಆದರೆ ನಮ್ಮ ಕೆಲಸ ಅಪಾಯದ್ದು, ಯಾವಾಗ ಏನಾಗತ್ತೆ ಅಂತಲೇ ಗೊತ್ತಿಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ ಹೇಗೆ ಅನ್ನೋ ಭಯ ಕಾಡತ್ತೆ. ಹಾಗೇನಾದರೂ ಆದರೆ ನನ್ನ ನಂಬಿದವರ ಗತಿ ಏನು? ವಯಸ್ಸಾದ ತಂದೆ ತಾಯಿ, ನನ್ನನ್ನೇ ನಂಬಿದ ಹೆಂಡತಿ, ಚಿಕ್ಕ ಮಕ್ಕಳು, ಅವರ ಗತಿ ಹೇಗೆ? ಮುಂದಿನ ಅವರ ಜೀವನ ಹೇಗೆ? ಅವರನ್ನು ಯಾರು ನೋಡಿಕೊಳ್ತಾರೆ? ನನ್ನ ಮಕ್ಕಳ ಭವಿಷ್ಯದ ಚಿಂತೆ ಕಾಡತ್ತೆ. ಒಂದೊಂದು ಸಲ ಎಲ್ಲ ನೆನೆದು ಕಣ್ಣೀರು ಹಾಕಿದ್ದೀನಿ. ಈ ಮೊದಲು 2 ಸಲ ಆಕ್ಸಿಡೆಂಟ್ನಿಂದ ಪಾರಾಗಿದ್ದೀನಿ. ದೇವರ ದಯೆಯಿಂದ ಏನೂ ಆಗಿಲ್ಲ. ಆದರೆ ಭವಿಷ್ಯದಲ್ಲಿ ಏನಾದರೂ ಆದರೆ ಅನ್ನುವ ಚಿಂತೆ ಕಾಡ್ತಾ ಇದೆ. ನನ್ನ ನೆಮ್ಮದಿಗೆ ಮತ್ತು ನನ್ನ ಕುಟುಂಬದ ಸುರಕ್ಷತೆಗೆ ಏನಾದರೂ ಸಲಹೆ ನೀಡಿ ಅಂತ ಹುಬ್ಬಳ್ಳಿಯಿಂದ ಸೋಮಶೇಖರ್ ಅವರು ಕೇಳ್ತಿದ್ದಾರೆ. ನಮಸ್ಕಾರಗಳು ಸೋಮಶೇಖರ್ ಅವರೇ. ಮೊದಲನೇದಾಗಿ ನೀವು ನಮಗೆ ಪ್ರಶ್ನೆಯನ್ನು ಕಳಿಸಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಮೊಟ್ಟ ಮೊದಲನೇದಾಗಿ ಈ ಪತ್ರವನ್ನು ಓದಿದ ನಂತರ ಎಲ್ಲಕ್ಕಿಂತ ಮೊದಲು ನಿಮಗೆ ಹಾಗೂ ನಿಮ್ಮ ಥರ ಚಾಲಕರು ಮತ್ತು ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಡೆಯಿಂದ ಬಹಳ ದೊಡ್ಡ ಗೌರವದ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಚಾಲಕರು ನೀವೆಲ್ಲರೂ ಕೂಡ ದೇಶದ ಆರ್ಥಿಕತೆಗೆ, ದೇಶದ ಸಾಗಾಣಿಕೆ ವ್ಯವಸ್ಥೆಗೆ, ಎಲ್ಲ ಜನ ಇರ್ಬೋದು ಅಥವಾ ಯಾವುದೇ ಸರಕು ಆಗಿರ್ಬೋದು, ಅದನ್ನೆಲ್ಲವನ್ನು ಕೂಡ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸುವಲ್ಲಿ ಬಹಳಷ್ಟು ದೊಡ್ಡದಾದಂಥ ಪಾತ್ರವನ್ನು ವಹಿಸ್ತಾ ಇದ್ದೀವಿ. ನಿಮ್ಮ ಕೆಲಸ ಯಾರ ಕಣ್ಣಿಗೂ ಕೂಡ ಬಹಳಷ್ಟು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾಣಿಸದೇ ಇದ್ದರೂ ನೀವು ಬಹಳಷ್ಟು ಮಹತ್ವವಾದಂಥ ಕೆಲಸವನ್ನೇ ಮಾಡ್ತಾ ಇದ್ದೀವಿ. ಬಹುಶಃ ನೀವು ಡ್ರೈವರ್ಗಳು ಅಥವಾ ಚಾಲಕರು ಇಲ್ಲದೆ ಹೋಗಿದ್ದರೆ ಒಂದು ದೇಶದ ಅರ್ಥವ್ಯವಸ್ಥೆ ಆಗ್ಬೋದು ಅಥವಾ ದೇಶದ ಒಂದು ಸಂಚಾರದ ವ್ಯವಸ್ಥೆ ಆಗ್ಬೋದು, ಎಲ್ಲವೂ ಕೂಡ ನಿಂತೋಗುತ್ತೆ. ಹಾಗಾಗಿ ಎಲ್ಲ ಡ್ರೈವರ್ಗಳಿಗೆ ನಮ್ಮ ಕಡೆಯಿಂದ ಮತ್ತೊಮ್ಮೆ ಒಂದು ಗೌರವಪೂರ್ವಕವಾದಂಥ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಸೋಮಶೇಖರ್ ಅವರೇ, ನಿಮ್ಮ ಈ ಒಂದು ಮೆಸೇಜನ್ನು ಓದಿದಾಗ ನಿಮಗೆ ನಿಮ್ಮ ಕುಟುಂಬದ ಮೇಲೆ ಇರ್ತಕ್ಕಂಥ ಕಾಳಜಿ ಅರ್ಥ ಆಗುತ್ತೆ. ಬಹುಶಃ ನಿಮಗಷ್ಟೇ ಅಲ್ಲ, ಡ್ರೈವರಾಗಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಕುಟುಂಬದ ಬಗ್ಗೆ ಇರ್ತಕ್ಕಂಥ ಚಿಂತೆ ಬಹುಶಃ ಡ್ರೈವರ್ ಅಷ್ಟೇ ಅಂದರೆ ಸಾಲಕ್ಕಿಲ್ಲ, ಪ್ರತಿಯೊಬ್ಬ ದುಡಿತಾ ಇರೋ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬಹುಶಃ ಒಂದಿಲ್ಲದ ಒಂದು ಸಮಯದಲ್ಲಿ ಈ ಕುಟುಂಬದ ಬಗ್ಗೆ ಒಂದು ಕಾಳಜಿ ಬಂದೇ ಬರುತ್ತೆ. ಅದರಲ್ಲಿ ಅಪಾಯದ ಕೆಲಸದಲ್ಲಿ ತೊಡಗಿದಂಥವ್ರು, ಅದರಲ್ಲಿ ಬಹುಮುಖ್ಯವಾಗಿ ವಾಹನಗಳ ಡ್ರೈವರ್ ನಿಮ್ಮಂಥವ್ರು ಈ ಒಂದು ಸಮಸ್ಯೆಯನ್ನು ಪ್ರತಿನಿತ್ಯನೂ ಕೂಡ ಎದುರಿಸ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಮಸ್ಯೆ ನಮಗೆ ಬಹಳಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ಈ ಪತ್ರವನ್ನು ಓದಿದ ನಂತರ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಚನೆ ಬಂದೇ ಬರುತ್ತೆ. ಪ್ರತಿಯೊಬ್ಬ ಡ್ರೈವರ್ ಕೂಡ ಈ ಯೋಚನೆಯನ್ನು ಮಾಡೇ ಮಾಡಬೇಕು, ಬಹುಶಃ ಮಾಡ್ತಾ ಇರ್ತಾರೆ. ಆದರೆ ಕೆಲವೊಂದಷ್ಟು ರೀತಿಯಲ್ಲಿ ಅವರಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಕೆಲವೊಂದು ಸಮಸ್ಯೆಯನ್ನು ಎದುರಿಸಿ ಕುಟುಂಬವನ್ನು ಕೂಡ ಒಂದು ಅಪಾಯಕ್ಕೆ ಅಥವಾ ಕಷ್ಟಕ್ಕೆ ದೂಡಿದಂಥ ಉದಾಹರಣೆಗಳು ಇವೆ. ಹಾಗಾಗಿ ನೀವೇನು ಯೋಚನೆ ಮಾಡ್ತಿದ್ದೀರಿ, ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಕುಟುಂಬದ ಸುರಕ್ಷತೆ ಮತ್ತು ಭವಿಷ್ಯ ಎರಡಕ್ಕೂ ಕೂಡ ಇದು ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಮೊದಲು ನಿಮ್ಮ ಸುರಕ್ಷತೆ ಮತ್ತು ನಿಮ್ಮ ಕುಟುಂಬದ ಸುರಕ್ಷತೆಗಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಮಾಡಬೇಕಾದಂಥ ಕೆಲಸ ಏನಪ್ಪ ಅಂತಂದರೆ, ಯಾವಾಗಲೂ ಬಹಳ ಎಚ್ಚರಿಕೆಯಿಂದಿರೋದು, ಬಹಳಷ್ಟು ತಾಳ್ಮೆ ಮತ್ತು ಸಮಾಧಾನದಿಂದಿರುವುದು, ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳೋದು. ಯಾಕಂತಂದರೆ ನೀವು ನಿಮ್ಮ ಕಾರ್ಯವನ್ನು ಅಥವಾ ಡ್ರೈವರ್ ವೃತ್ತಿಯನ್ನು ನಿಭಾಯಿಸುವಂಥ ಸಂದರ್ಭದಲ್ಲಿ ಬಹಳಷ್ಟು ಒತ್ತಡಗಳ ಸನ್ನಿವೇಶ ಅಥವಾ ಊಹಿಸಲಿಕ್ಕೆ ಆಗದೇ ಇರುವಂಥ ಕೆಲವೊಂದಷ್ಟು ಅಪಾಯನ ನೀವು ಎದುರಿಸಬೇಕಾಗತ್ತೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ನೀವು ನಿಮ್ಮ ಮನಸ್ಸಿನಲ್ಲೇ ಭಾಳಷ್ಟು ಕಂಟ್ರೋಲ್ದಾಗ ಇಟ್ಕೋಬೇಕು. ಯಾಕೆ ಅಂತಂದರೆ ನಿಮ್ಮ ಸುರಕ್ಷತೆಯೂ ಬಹಳ ಮುಖ್ಯವಾದದ್ದು. ನೀವು ಸುರಕ್ಷತೆಯಿಂದ ಇದ್ದರೆ ಮಾತ್ರ ನಿಮ್ಮ ಕುಟುಂಬವೂ ಕೂಡ ಭಾಳಷ್ಟು ಸುರಕ್ಷಿತವಾಗಿರುತ್ತೆ. ಹಾಗಾಗಿ ಮೊದಲು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು. ಅಂದಾಗ ಮಾತ್ರ ನೀವು ಕೂಡ ಸುರಕ್ಷಿತವಾಗಿರ್ತೀರಿ, ನೀವು ಚಲಾಯಿಸ್ತಕ್ಕಂಥ ವಾಹನವೂ ಕೂಡ ಸುರಕ್ಷಿತವಾಗಿರುತ್ತೆ. ಹಾಗಾಗಿ ಮೊದಲು ನೀವು ನಿಮ್ಮ ಜೀವನವನ್ನು ಶಿಸ್ತು, ಸಂಯಮ, ತಾಳ್ಮೆಯಿಂದ ರೂಢಿಸಿಕೊಳ್ಬೇಕಾಗಿದ್ದು ಭಾಳಷ್ಟು ಅವಶ್ಯಕ. ಅದಕ್ಕಾಗಿ ನೀವು ಸ್ವಲ್ಪ ಯೋಗ, ಪ್ರಾಣಾಯಾಮ, ಧ್ಯಾನವನ್ನು ರೂಢಿಸ್ಕೊಂಡ್ರೆ ಬಹಳ ಅಂದರೆ ಬಹಳ ನಿಮ್ಮ ಒಂದು ಡ್ರೈವರ್ ಕೆಲಸಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನೀವು ಇದನ್ನೆಲ್ಲ ಮಾಡ್ತಾ ನಿಮ್ಮ ಮನಸ್ಸನ್ನು ಗಟ್ಟಿಯಾಗಿ ಮತ್ತು ತಾಳ್ಮೆಯಿಂದ ಇಟ್ಕೊಳ್ಳೋದ್ರ ಜೊತೆಗೆ ನಿಮ್ಮ ದೇಹವನ್ನು ಕೂಡ ಆರೋಗ್ಯವಾಗಿ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದನ್ನು ನೀವು ನಿಮ್ಮ ಜೀವನದಲ್ಲಿ ಭಾಳಷ್ಟು ಶಿಸ್ತಿನ ಜೀವನ ಆಗ್ಬೋದು, ಆರೋಗ್ಯದ ದೃಷ್ಟಿಯಿಂದ ಆಗ್ಬೋದು, ಆಹಾರ ಸೇವನೆ ಆಗ್ಬೋದು, ನಿದ್ದೆ ಆಗ್ಬೋದು, ಇದೆಲ್ಲವನ್ನು ಕೂಡ ಬಹಳಷ್ಟು ಪಾಲಿಸ್ಕೊಳ್ಬೇಕು. ಯಾಕೆಂತಂದರೆ ನಿಮ್ಮ ನಿದ್ದೆ, ಆರೋಗ್ಯ, ದೇಹ ಮತ್ತು ಮನಸ್ಸಿನ ಆರೋಗ್ಯ ಸರಿಯಾಗಿದ್ದರೆ ಮಾತ್ರ ನೀವು ವಾಹನ ಚಲಾವಣೆಯಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ವಾಹನವನ್ನು ಚಲಾಯಿಸ್ಬೋದು ಅಂತ ಹೇಳ್ಬೋದು. ಹಾಗಾಗಿ ನೀವು ವಾಹನವನ್ನು ಎಚ್ಚರಿಕೆಯಿಂದ ಓಡಿಸಿ ಮೊದಲನೇದಾಗಿ. ಹಾಗಾಗಿ ಟ್ರಾಫಿಕ್ ರೂಲ್ಸನ್ನು ಕೂಡ ಭಾಳಷ್ಟು ಪಾಲಿಸಿ. ಯಾಕಂತಂದರೆ ನೀವು ಟ್ರಾಫಿಕ್ ರೂಲ್ಸನ್ನು ಪಾಲಿಸಿದ್ದೇ ಆದಲ್ಲಿ ನೀವು ಸುರಕ್ಷಿತವಾಗಿರ್ತೀರಿ, ಅದರ ಜೊತೆಗೆ ನಿಮ್ಮ ಕುಟುಂಬವನ್ನು ಸುರಕ್ಷಿತವಾಗಿರುತ್ತೆ. ಅದೇ ರೀತಿ ನಿಮ್ಮ ಎದುರಿಗೆ ಬರ್ತಕ್ಕಂಥ ವಾಹನ ಮತ್ತು ವಾಹನದಲ್ಲಿರ್ತಕ್ಕಂಥ ಡ್ರೈವರು, ಅವ್ರ ಕುಟುಂಬ, ಆ ವಾಹನದಲ್ಲಿರ್ತಕ್ಕಂಥ ಇನ್ನಿತರ ಜನ, ಅಥವಾ ನಿಮ್ಮ ವಾಹನದಲ್ಲಿರ್ತಕ್ಕಂಥ ಇನ್ನಿತರ ಜನ ಎಲ್ಲರ ಜೀವನ ಮತ್ತು ಅವರ ಕುಟುಂಬದ ಜೀವನ ನಿಮ್ಮ ಮೇಲೆ, ಅಂದರೆ ಅರ್ಥಾತ್ ಡ್ರೈವರ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಇದನ್ನು ಬಹಳಷ್ಟು ಎಚ್ಚರಿಕೆಯಿಂದ, ಮನವರಿಕೆಯಿಂದ ಇದನ್ನು ಪಾಲಿಸಿದ್ದೇ ಆದಲ್ಲಿ ಯಾವುದೇ ರೀತಿಯಾದಂಥ ಅಪಾಯವನ್ನು ತಡೆಗಟ್ಟಬಹುದು. ಏನೇ ಅಪಾಯ ಬಂದರೂ ಕೂಡ ನಿಮ್ಮ ರಕ್ಷಣೆಯಲ್ಲಿ, ನಿಮ್ಮ ಒಂದು ಎಚ್ಚರಿಕೆಯಲ್ಲಿ ನೀವಿದ್ದರೆ ಆ ದೇವರು ಕೂಡ ನಿಮ್ಮನ್ನು ಕಾಪಾಡ್ತಿರ್ತಾನೆ. ನೀವು ದುಡಿಯೋದರ ಜೊತೆಗೆ ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಭವಿಷ್ಯಕ್ಕಾಗಿ, ಅವರ ಒಳಿತಿಗಾಗಿ ಕೆಲವೊಂದಷ್ಟು ಯೋಜನೆಗಳನ್ನು ಮಾಡಿಕೊಳ್ಳಿ. ಯಾವ ರೀತಿ ನಮ್ಮ ಕುಟುಂಬದ ಮುಂದೆ ನಾವು ಮುಂದೆ ಯಾವುದಾದ್ರೂ ಭವಿಷ್ಯಕ್ಕಾಗಿ ಏನಾದರೂ ಉಳಿತಾಯ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಲಕ್ಷ್ಯವಹಿಸಿ ಉಳಿತಾಯದ ಯೋಜನೆಗಳನ್ನು ಕೆಲವೊಂದಷ್ಟು ರೂಢಿ ಮಾಡಿಕೊಳ್ಳಿ. ಕೆಲವೊಂದಷ್ಟು ಬೇಡವಾದ ಖರ್ಚುಗಳನ್ನು ಕಡಿಮೆ ಮಾಡಿಕೊಳ್ಳಿ. ಸ್ವಲ್ಪ ಹಣವನ್ನು ಪ್ರತಿ ತಿಂಗಳು ಕೂಡ ಉಳಿಸ್ತಾ ಬನ್ನಿ. ಅದರಲ್ಲಿ ಕುಟುಂಬಕ್ಕಾಗಿ ಅಥವಾ ತಮ್ಮ ಭವಿಷ್ಯಕ್ಕಾಗಿ ಎಲ್ಲದಕ್ಕಾಗೂ ಉಪಯೋಗ ಆಗ್ತಕ್ಕಂಥ ಕೆಲವೊಂದಷ್ಟು ಹಣ ಹೂಡಿಕೆಗಳನ್ನು ಮಾಡಿ. ಕೆಲವೊಂದು ಆಸ್ತಿ ಇರ್ಬೋದು, ಯಾವುದೇ ರೀತಿಯಾದಂಥ ಹೂಡಿಕೆ ಯೋಜನೆಗಳನ್ನು ಮಾಡಿಕೊಂಡು ಭವಿಷ್ಯದಲ್ಲಿ ಅದರಿಂದ ಕೆಲವೊಂದಷ್ಟು ಆದಾಯ ಬರುವಂಥ ಮೂಲಗಳಲ್ಲಿ ಹಣವನ್ನು ತೊಡಗಿಸಿದರೆ ಅದು ಕೂಡ ನಿಮಗೆ ಮುಂದೆ ಉಪಯೋಗ ಆಗೇ ಆಗತ್ತೆ. ಅದೇ ರೀತಿಯಲ್ಲಿ ಇದು ನಿಮಗೆಲ್ಲರಿಗೂ ಒಂದು ಭವಿಷ್ಯದ ದೃಷ್ಟಿಯಿಂದ ಯೋಚನೆ ಆಯಿತು. ಇನ್ನು ನಿಮ್ಮ ಮನಸ್ಸಿಗೆ ಕಾಡ್ತಕ್ಕಂಥ ವಿಚಾರ, ಬಹುಶಃ ಯಾರಿಗೇ ಆಗಲಿ ಈ ಅಪಾಯ ಬರದೇ ಇರಲಿ, ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೇವೆ, ಯಾರಿಗೂ ಕೂಡ ಕೆಟ್ಟದ್ದು ಆಗಬಾರ್ದು, ಯಾವುದೇ ರೀತಿ ತೊಂದರೆನೂ ಆಗಬಾರ್ದು. ಆದರೂ ಕೂಡ ಸಮಯ ಕೆಲವೊಂದು ಸಲ ಕೈಮೀರಿ ಹೋಗಿರುತ್ತೆ. ಹಾಗಾಗಿ ಏನಾದರೂ ಅಪಾಯ ಆಗದೇ ಇರಲಿ ಅಥವಾ ಅಪಾಯ ಆದಾಗ ಕುಟುಂಬದ ಸುರಕ್ಷತೆ ಹೇಗೆ, ಅವರನ್ನು ಯಾರು ನೋಡಿಕೊಳ್ತಾರೆ, ಅವರಿಗೆ ಏನಾದರೂ ಒಂದು ಸುರಕ್ಷತೆಯನ್ನು ಮಾಡಿಕೊಳ್ಬೇಕು ಅಂತಂದಾಗ ಕೆಲವೊಂದಷ್ಟು ಇನ್ಸುರೆನ್ಸ್ ಪ್ಲ್ಯಾನನ್ನು ಮಾಡಿಸ್ಕೊಳ್ಳೋದು ಭಾಳಷ್ಟು ಉತ್ತಮ. ಅದಕ್ಕಾಗಿಯೇ ಅಂತಲೇ ಈಗ ನೀವು ಭಾಳಷ್ಟು ಹೂಡಿಕೆಗೆ ಆಗ್ಬೋದು, ಆಸ್ತಿ ಮಾಡೋದಾಗ್ಬೋದು, ಅಥವಾ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಭವಿಷ್ಯಕ್ಕಾಗಿ ನೀವು ಜೊತೆಯಲ್ಲಿರುವಾಗ ಎಲ್ಲ ಯೋಜನೆಗಳನ್ನು, ಉಳಿತಾಯದ ಯೋಜನೆಗಳನ್ನು, ಹೂಡಿಕೆಗಳನ್ನು ಖಂಡಿತ ಮಾಡ್ಕೊಳ್ತೇವೆ. ಆದರೆ ದುಡಿತಕ್ಕಂಥ ವ್ಯಕ್ತಿನೇ ಏನಾದರೂ ಹೆಚ್ಚು ಕಡಿಮೆ ಆದರೆ ಆಗ ಕುಟುಂಬದ ಸುರಕ್ಷತೆಗಾಗಿ ಅಂತಲೇ ಈಗ ಭಾಳಷ್ಟು ಚರ್ಚೆಯಲ್ಲಿರ್ತಕ್ಕಂಥ ವಿಷಯ ಟರ್ಮ್ ಲೈಫ್ ಇನ್ಸುರೆನ್ಸ್. ಬಹುಶಃ ಟರ್ಮ್ ಲೈಫ್ ಇನ್ಸುರೆನ್ಸ್ ಬಗ್ಗೆ ನೀವು ಕೇಳಿರ್ತೀರ. ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಅದನ್ನು ಮಾಡಿದ್ದೇ ಆದರೆ ಅದನ್ನು ಅತಿ ಕಡಿಮೆ ಪಾಲಿಸಿನಲ್ಲಿ, ಅಂದರೆ ಕಡಿಮೆ ಪ್ರೀಮಿಯಮ್ನಲ್ಲಿ ಬಹಳಷ್ಟು ಮಂತ್ಲಿ ಪ್ರತಿ ತಿಂಗಳನ್ನು ನಾವು ಅತಿ ಕಡಿಮೆ ಹಣವನ್ನು ಪ್ರೀಮಿಯಮ್ಮೇ ಕಟ್ತಾ ಹೋಗಿ ಒಂದು ದೊಡ್ಡ ಮೊತ್ತದ ಹಣವನ್ನು ನಮ್ಮ ಕುಟುಂಬಕ್ಕಾಗಿ ನಾವು ಸುರಕ್ಷತೆಗೆ ಕಾಯ್ದಿಡ್ಬೋದು ಅಂತ. ಬಹಳಷ್ಟು ಏನಾದರೂ ಇವೆಲ್ಲ ತಿಂಗಳಿಗೆ 500ರಿಂದ 1000ದ ಒಳಗಡೆ ಇರ್ಬೋದು. ಅಷ್ಟರಲ್ಲಿಯೇ ನೀವು ಸುಮಾರು 50 ಲಕ್ಷ, 1 ಕೋಟಿ, 2 ಕೋಟಿವರೆಗೂ ದೇವರ ದಯೆಯಿಂದ ನಿಮಗೂ ಹಾಗೂ ಯಾರಿಗೇ ಆಗಲಿ ಯಾವುದೇ ರೀತಿಯಾದಂಥ ಅನಾಹುತ ಅಥವಾ ಅಪಾಯ ಆಗದೇ ಇರಲಿ. ಒಂದು ವೇಳೆ ಹಾಗೇನಾದರೂ ಆದರೆ ಕುಟುಂಬದ ಸುರಕ್ಷತೆಗೆ ನಾವು ಮುಂದಿನ ಭವಿಷ್ಯವನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ದುಡಿತಾ ಇರ್ತಕ್ಕಂಥ ವ್ಯಕ್ತಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕುಟುಂಬವನ್ನು ರಕ್ಷಿಸ್ಕೊಳ್ಳೋದಕ್ಕೆ ಅದಕ್ಕಾಗಿ ಇರ್ತಕ್ಕಂಥ ಟರ್ಮ್ ಲೈಫ್ ಇನ್ಸೂರೆನ್ಸನ್ನು ನೋಡ್ಕೋಬೋದು. ಇದರಲ್ಲಿ ಕಡಿಮೆ ಪ್ರೀಮಿಯಂ ಹಣವನ್ನು ಕಟ್ಟೋದ್ರ ಜೊತೆಗೆ ದೊಡ್ಡ ಮೊತ್ತದ ಹಣವನ್ನು ಕುಟುಂಬದ ಭವಿಷ್ಯಕ್ಕಾಗಿ ನಾವು ಮೊದಲೇ ಯೋಚನೆ ಮಾಡಿಡ್ಬೋದು. ಹಾಗಾಗಿ ಇದನ್ನು ಕೂಡ ಗಮನದಲ್ಲಿಟ್ಟುಕೊಳ್ಳಿ. ಯಾವುದೇ ರೀತಿಯ ಆಲೋಚನೆಯನ್ನು, ಚಿಂತೆಯನ್ನು ಮಾಡದೆ ಒಂದು ಮನಸ್ಸಿನಲ್ಲಿ ಆತ್ಮವಿಶ್ವಾಸದಿಂದ ನಿಮ್ಮ ವೃತ್ತಿಯನ್ನು ಮಾಡ್ತಾ ಹೋಗಿ. ಕುಟುಂಬದ ಸುರಕ್ಷತೆಗಾಗಿ ನೀವು ಟರ್ಮ್ ಇನ್ಸೂರೆನ್ಸ್ ಪಾಲಿಸಿ ಮಾಡಿಸಿದ್ದೇ ಆದಲ್ಲಿ ನಿಮಗೂ ಕೂಡ ಒಂದು ಸೆಕ್ಯೂರಿಟಿ ಇರುತ್ತೆ. ಏನಾದರೂ ನಮ್ಮ ಕುಟುಂಬಕ್ಕೆ ನನಗೆ ಒಂದು ಸುರಕ್ಷತೆಯ ವ್ಯವಸ್ಥೆಯನ್ನು ನಾನು ಮಾಡಿದ್ದೀನಿ, ಹಾಗಾಗಿ ಯಾರಿಗೂ ಏನೂ ತೊಂದರೆ ಇಲ್ಲ. ಆ ಒಂದು ಸುರಕ್ಷತಾ ಭಾವದಿಂದ ನಾವು ಕೂಡ ಸರಳವಾಗಿ ನಿಶ್ಚಿಂತೆಯಿಂದ ನಮ್ಮ ಕೆಲಸವನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದೆಲ್ಲವನ್ನು ಕೂಡ ನೀವು ಗಮನಿಸಿ. ಯಾವುದೇ ರೀತಿ ಯಾರಿಗೂ ಕೂಡ ತನ್ನಿಂದ ತಾನೇ ಒಮ್ಮಿಂದೊಮ್ಮೆ ಏನೂ ಅಪಾಯ ಆಗೋದಿಲ್ಲ. ಬೈ ಚಾನ್ಸ್ ಏನಾದರೂ ಆದರೆ ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ನಾವು ಮಾಡಬೇಕಾಗತ್ತೆ. ಹಾಗಾಗಿ ನಿಮಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮಂತೆ ಇರೋ ಎಲ್ಲ ಡ್ರೈವರ್ಗಳಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಮುಂದಿನ ಭವಿಷ್ಯದ ಕೆಲವೊಂದಷ್ಟು ಯೋಜನೆಗಳನ್ನು ನಿಮ್ಮ ಜೀವನದಲ್ಲಿ ಹಾಕಿಕೊಳ್ಳಿ. ಎಲ್ಲರೂ ನಿಮ್ಮ ಕುಟುಂಬದ ಜೊತೆಗೆ, ತಂದೆ ತಾಯಿ, ಹೆಂಡತಿ ಮಕ್ಕಳ ಜೊತೆಗೆ ಯಾವಾಗಲೂ ಕೂಡ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. ಯಾರಿಗೂ ಕೂಡ ಏನು ತೊಂದರೆ ಆಗದೇ ಇರಲಿ ಅಂತ ಹೇಳ್ತಾ ಈ ನನ್ನ ಒಂದು ಅಭಿಪ್ರಾಯವನ್ನು ತಮ್ಮ ಮುಂದೆ ತಿಳಿಸ್ತಾ ಬಯಸ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹುಬ್ಬಳ್ಳಿಯಿಂದ ಸೋಮಶೇಖರ್ ಅವರು ಮೆಸೇಜ್ ಮಾಡಿದ್ದಕ್ಕೆ ನಮಗೆ ತಿಳಿದಷ್ಟು ಕೆಲವೊಂದಷ್ಟು ಮಾಹಿತಿಯನ್ನು ನೀಡುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದೇ ರೀತಿ ನಿಮಗೂ ಕೂಡ ಯಾವುದೇ ರೀತಿಯಾದ ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲ, ಆತಂಕ, ಪ್ರಶ್ನೆ ಅಥವಾ ಮಾಹಿತಿ ಏನೇ ಇರ್ಬೋದು, ನಿಮಗೆ ತಿಳಿದ ಹಾಗೆ ಅದನ್ನು ನಮ್ಮ ಈ ಒಂದು ಇಮೇಲ್ ಅಥವಾ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಟ್ರೆ ಅದನ್ನು ಕೂಡ ನಮಗೆ ತಿಳಿದಷ್ಟು ಮಟ್ಟಿಗೆ ನಾವು ಅದಕ್ಕೊಂದು ಪರಿಹಾರ ಆಗ್ಬೋದು ಅಥವಾ ಸಲಹೆ ಆಗ್ಬೋದು ಅಥವಾ ಮಾರ್ಗದರ್ಶನ ಆಗ್ಬೋದು, ನೀಡುವಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ, ನೀವು ಕೂಡ ಏನಾದರೂ ಪ್ರಶ್ನೆಗಳಿದ್ದರೆ ಕಳಿಸಿಕೊಡಿ. ಇಷ್ಟೊತ್ತಿನವರೆಗೂ ಈ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ ಮತ್ತು ನಮಸ್ಕಾರಗಳು.